ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 71. ಜೀಪಿನ ಕೀ ತೆಗೆದುಕೊಳ್ಳಲು ಒಳಗೆ ಬಂದವನಿಗೆ ಧೃತಿ ಮಾತನಾಡಿಕೊಂಡು ಸೋಫಾ ಮೇಲೆ ಕುಳಿತುಕೊಳ್ಳುವುದು ತಿಳಿಯಿತು. ಅವಳ ಮಾತಿಗೆ ಹಣೆ ಎತ್ತಿಕೊಂಡವನು, ಇದು ಒಂದು ಚೈಲ್ಡ್ ಸವಾಸ ಆಯಿತು ಎಂದು ಹೇಳಿಕೊಂಡವನು ಮತ್ತೆ ಬಂದು ಡೈನಿಂಗ್ ಟೇಬಲ್ ಮೇಲೆ ಕುಳಿತುಕೊಳ್ಳುತ್ತಾ, ಮಾವ ಬನ್ನಿ ತಿಂಡಿ ಕೊಡಿ, ಆ ತಟ್ಟೆ ಬೇಡ, ಬೇರೆ ತಿಂಡಿ ಕೊಡಿ ಎಂದನು. ಆದಿಯ ಮಾತಿಗೆ ನಕ್ಕ ದತ್ತಾತ್ರೇಯ ಅವರು, ನನ್ನ ಅಳಿಯನ ಈ ಅಭ್ಯಾಸವನ್ನು ಬದಲಿಸಲು ನಿನ್ನೊಬ್ಬಳಿಂದ ಮಾತ್ರ ಸಾಧ್ಯ ನೋಡು ಪುಟ್ಟ ಎಂದು ಧೃತಿಯ ಕಿವಿಯ ಬಳಿ ಬಾಗಿ ಹೇಳಿ ಅಡಿಗೆ ಮನೆಗೆ ಬಂದು ಆದಿಗೆ ಬೇರೆ ತಿಂಡಿ ಹಾಕಿಕೊಟ್ಟಿದ್ದರು.
ಧೃತಿಯ ಪಕ್ಕ ಬಂದು ಕುಳಿತ ಧ್ರುವ, ಏನೋ ಏನೋ ಆಗಿದೆ, ನಮ್ಮ ಚೆನ್ನಮ್ಮಂಗೇನೋ ಆಗಿದೆ, ನನಗೆ ಗೊತ್ತೇ ಆಗದೆ ಎಂದು ತನಗೆ ಹೇಗೆ ಬೇಕೋ ಹಾಗೆ ಹಾಡನ್ನು ಹಾಡುತ್ತಿದ್ದನು. ಅವನನ್ನು ಕೋಪದಲ್ಲಿಯೇ ನೋಡಿದವಳು, ಈಗ ನಿನ್ಗೇನಾಯ್ತು ಎಂದು ಈಕೆ ಕರ್ಕಶವಾಗಿ ತಪ್ಪು ತಪ್ಪಾಗಿ ಆಡುತ್ತಿದ್ದೀಯಾ ಎಂದಳು ಅದೇ ಕೋಪದಲ್ಲಿ. ಅದನ್ನು ನೀನು ಹೇಳಬೇಕು, ಈ ಮನೆಗೆ ಬಂದಾಗಿನಿಂದಲೂ ಗಮನಿಸುತ್ತಿದ್ದೇನೆ. ಇಲ್ಲಿ ನೀನು ನಮ್ಮ ಜೊತೆ ಕಾಲೇಜಿನಲ್ಲಿ ಇರುವ ಧೃತಿಯ ಹಾಗೇ ಇಲ್ಲ. ನಾನು ನೋಡಿದ ಹಾಗೆ ಯಾವಾಗಲೂ ಕಣ್ಣಿನಲ್ಲಿಯೇ ಕೆಂಡ ಉಗುಳುವವಳು ಈ ಮಗು ಥರ ಆಟ ಮಾಡುವುದನ್ನು ಯಾವಾಗ ಕಲಿತೆ? ಅದು ಬಿಡು, ಆದಿ ಸರ್ ನಿನ್ನಿಂದ ಬದಲಾಗುತ್ತಿದ್ದಾರಂತಲ್ಲ, ನಿಜಾನಾ ಎಂದು ಕಣ್ಣು ಒಡೆದು ಕೇಳಿದ್ದನು. ನನ್ನಿಂದ ಒದೆ ತಿನ್ನಲು ಹೀಗೆಲ್ಲ ಮಾತನಾಡುತ್ತಿದ್ದೀಯಾ, ಹೋಗೋ ಒಂದು ಅವನಿಗೆ ಹೇಳಿ ಅಲ್ಲಿ ನಿಲ್ಲದೆ ಬಂದಿದ್ದಳು. ಹೋಗು, ಎಲ್ಲಿಗೆ ಹೋಗ್ತೀಯ, ಮುಂದೆ ನನಗೆ ಎಲ್ಲ ತಿಳಿಯುತ್ತದೆ ಎಂದು ಹೇಳಿಕೊಂಡು ನಕ್ಕಿದನು. ನಿನಗೆ 5 ಮಿನಿಟ್ಸ್ ಟೈಮ್ ಕೊಡ್ತೀನಿ, ಅಷ್ಟರಲ್ಲಿ ತಿಂಡಿ ತಿಂದು ಹೊರಗೆ ಬರಬೇಕು. ತಿಂಡಿ ತಿಂದು ಮೇಲೆದ್ದು ಹೇಳಿದನು. 5 ಮಿನಿಟ್ಸಲ್ಲಿ ತಿಂಡಿ ತಿನ್ನಲು ಆಗುತ್ತಾ ಎಂದರೆ, ನೀನು ತಿನ್ನುವ ಕೋಳಿ ಗುಕ್ಕಿಗೆ ಆ ಟೈಮ್ ಜಾಸ್ತಿ ಆಯಿತು, ಬೇಗ ತಿಂದು ಬಾ ಎಂದು ಹೊರಗೆ ಹೋದನು. ಅವನು ಹೇಳಿದಂತೆಯೇ ತಡ ಮಾಡದೆ 5 ನಿಮಿಷಕ್ಕೆ 4 ತುತ್ತು ತಿಂಡಿ ತಿಂದು ಹೊರಗೆ ಓಡಿದಳು. ರೆಡಿಯಾಗಲು ಗಂಟೆಗಟ್ಟಲೆ ತೆಗೆದುಕೊಂಡು ಟೈಮ್ ಮಾಡಿದ್ದು ಇವರೇ, ಈಗ ನನ್ನೇ 5 ನಿಮಿಷದಲ್ಲಿ ತಿನ್ನು ಎಂದು ಹೇಳುತ್ತಾರೆ ಎಂದು ಮನದಲ್ಲಿಯೇ ಹೇಳಿಕೊಂಡು ಜೀಪಿನಲ್ಲಿ ಕುಳಿತಿದ್ದಳು. ಅವಳ ಮುಖಭಾವದಿಂದಲೇ ಅವಳು ಮನದಲ್ಲಿ ಮಾತನಾಡಿಕೊಳ್ಳುತ್ತಿದ್ದಾಳೆ ಎಂದು ಅರಿವಾಗಿತ್ತು ಅವನಿಗೆ.
ನೀನು ನಟನೆಯನ್ನು ಕಲಿತಿದ್ದೀಯಾ ಎಂದು ಜೀಪು ಓಡಿಸುತ್ತಲೇ ಕೇಳಿದನು. ಅವನೆಡೆಗೆ ನೋಡುತ್ತಾ ಇಲ್ಲ ಎಂದಳು. ಕಲಿತುಕೋ, ಮುಂದೆ ನಿನಗೆ ಒಳ್ಳೆ ಭವಿಷ್ಯ ಇದೆ ಎಂದನು. ಅವನ ಮುಖದ ಮೇಲೆ ಈಗಲೂ ಗಂಭೀರತೆ ಎದ್ದು ಕಾಣುತ್ತಿತ್ತು. ಯಾಕೆ ಹಾಗೆ ಹೇಳುತ್ತಿದ್ದೀರಾ? ಗೊಂದಲದಲ್ಲಿಯೇ ಕೇಳಿದಳು. ನಟನೆಯನ್ನು ಕಲಿಯದೆ ಶೃಂಗಾರ, ಹಾಸ್ಯ, ಕರುಣೆ, ರೌದ್ರ, ವೀರ, ಭಯಾನಕ, ಬೀಭತ್ಸ, ಅದ್ಭುತ, ಶಾಂತ ಈ ನವರಸಗಳೆಲ್ಲವನ್ನೂ ಅರೆದು ಒಂದೇ ಬಾರಿಗೆ ಹೊಟ್ಟೆ ಒಳಗಡೆ ಇಳಿಸಿದ್ದೀಯಾ ಎನಿಸುತ್ತದೆ. ಅದಕ್ಕೆ ಯಾವಾಗಲೂ ನಿನ್ನ ಮುಖದ ಮೇಲಿನ ಎಕ್ಸ್ಪ್ರೆಷನ್ ಬದಲಾಗುತ್ತದೆ. ಒಂದು ರೀತಿ ಎಕ್ಸ್ಪ್ರೆಷನ್ ಕ್ವೀನ್ ಅನ್ನುತ್ತಾರಲ್ಲ ಹಾಗೆ, ಕಣ್ಣಿನಲ್ಲಿ ಮಾತನಾಡೋದು ಅಂತಾರಲ್ಲ ಹಾಗೆ. ನೀನು ಕಣ್ಣಿನಲ್ಲಿಯೇ ಮಾತನಾಡಲ್ಲ, ಡ್ಯಾನ್ಸ್ ಮಾಡುತ್ತೀಯ. ಆದಿಯ ಈ ರೀತಿಯ ಮಾತುಗಳನ್ನು ಕೇಳಿ ನಿಜವಾಗಿಯೂ ಆಶ್ಚರ್ಯವಾಗಿತ್ತು ಅವಳಿಗೆ. ಯಾವಾಗಲೂ ಗಂಭೀರತೆಯನ್ನು ಮುಖದ ತುಂಬ ಹೊತ್ತು ತಿರುಗುವವನು ಒಬ್ಬರ ಮುಖವನ್ನು ಗಮನಿಸಿ ಈ ರೀತಿ ಮಾತನಾಡಲು ಸಾಧ್ಯವೇ? ಇದನ್ನೆಲ್ಲ ಅವನ ಬಳಿ ಕೇಳಲು ಅವಳಿಗೆ ಧೈರ್ಯವೆಲ್ಲಿದೆ? ಹಾಗೇನಿಲ್ಲ, ನಾನು ಇರುವುದೇ ಹೀಗೆ ಎಂದು ಮುಖ ತಿರುಗಿಸುತ್ತಾ ಹೇಳಿದಳು. ಕಿರುಗಣ್ಣಿನಲ್ಲಿಯೇ ಅವಳ ಮುಖವನ್ನು ನೋಡಿ ಮುಗುಳು ನಕ್ಕವನು, ನಿನ್ನ ಮುಖವನ್ನು ನೋಡಿದರೆ ನೀನು ಮನದಲ್ಲಿ ಮಾತನಾಡಿಕೊಳ್ಳುವುದು ತಿಳಿಯುತ್ತದೆ ಎಂದರೆ, ಎಲ್ಲ ಸುಳ್ಳು, ಮುಖ ನೋಡಿದರೆ ಏನೂ ತಿಳಿಯುವುದಿಲ್ಲ. ಈಗ ನೀವು ಕೂಡ ನೋಡೋದಕ್ಕೆ ಹೀರೋ ರೀತಿ ಇದ್ದೀರಾ, ಆದರೆ ನೀವೇನು ಹೀರೋನಾ? ಇಲ್ವಲ್ಲ ಎಂದಳು. ಹೋ ಹೌದಾ, ನಾನು ಹೀರೋ ಥರ ಇದ್ದೀನಾ? ಮತ್ತೆ ಅವತ್ತು ನನಗಿಂತ ಧ್ರುವನೇ ಚೆನ್ನಾಗಿದ್ದಾನೆ, ಹ್ಯಾಂಡ್ಸಮ್ ಆಗಿದ್ದಾನೆ ಎಂದು ಹೇಳುತ್ತಿದ್ದೆ, ಅದೆಲ್ಲ ಬರೀ ಸುಳ್ಳಾ? ಅವನ ಮಾತು ಕೇಳಿ ಈಗ ನಿಜವಾಗಿಯೂ ಇಬ್ಬಂದಿಗೆ ಸಿಲುಕಿದಳು ಹುಡುಗಿ. ಏನು ಹೇಳುವುದು ಎಂದು ತಿಳಿಯದೆ ಉಗುರು ಕಚ್ಚಿದವಳು, ಧ್ರುವ ಕೂಡ ಚೆನ್ನಾಗಿದ್ದಾನೆ, ಹಾಗೆ ನೀವು ಕೂಡ ಎಂದು ಅಲ್ಲಿಗೆ ಮಾತು ನಿಲ್ಲಿಸಿದಳು. ಯಾವುದಾದರೂ ಆಪ್ಷನ್ ಕೊಟ್ಟಾಗ ಹೀಗೆ ಅಡ್ಡಗೋಡೆಯ ಮೇಲೆ ದೀಪ ಇಡಬಾರದು, ದೃಢವಾಗಿ ಒಂದೇ ಒಂದು ಆಯ್ಕೆ ಆರಿಸಬೇಕು. ಶಾಲೆಯ ಪರೀಕ್ಷೆಯಲ್ಲಾದರೂ ಸರಿ, ಜೀವನದ ಪರೀಕ್ಷೆಯಲ್ಲಾದರೂ ಸರಿ. ಈ ಬಾರಿ ಅವನ ಮಾತು ನಿಜವಾಗಿಯೂ ಅರ್ಥವಾಗಲಿಲ್ಲ ಅವಳಿಗೆ. ನಿಮ್ಮ ಮಾತು ನನಗೆ ಏನೂ ಅರ್ಥವಾಗಲಿಲ್ಲ, ನನಗೆ ನಿದ್ದೆ ಬರುತ್ತಿದೆ, ನಾನು ಮಲಗುತ್ತೇನೆ ಎಂದು ಅದಾಗಲೇ ಸೀಟಿಗೊರಗಿ ಕಣ್ಣು ಮುಚ್ಚಿದಳು. ಜೀಪು ಚಲಾಯಿಸುತ್ತಲೇ ನನ್ನ ಕೈಗಡಿಯಾರ ನೋಡಿಕೊಂಡವನಿಗೆ ಇಬ್ಬರು ಅದಾಗಲೇ ಒಂದು ಗಂಟೆ ಪ್ರಯಾಣ ಮುಗಿಸಿರುವುದು ಅರಿವಾಯಿತು. ಅವಳ ಜೊತೆ ಮಾತನಾಡಿಕೊಂಡು ಬಂದವನಿಗೆ ದಾರಿ ಸವದಿದ್ದೇ ತಿಳಿಯಲಿಲ್ಲ. ಅವಳೆಡೆಗೆ ನೋಡಿದರೆ ಧೃತಿ ಅದಾಗಲೇ ಕಣ್ಣು ಮುಚ್ಚಿದ್ದಳು. ಅದಾಗಲೇ ನಿದ್ರೆ ಮಾಡುತ್ತಿದ್ದಾಳ ಎಂದುಕೊಂಡವನಿಗೆ ಮಲಗಿದ್ದಾಳೋ ಇಲ್ಲವೋ ಎನ್ನುವುದು ತಿಳಿಯಲಿಲ್ಲ. ಸ್ವಲ್ಪ ದೂರ ಬಂದವನಿಗೆ ಅದೇಕೋ ಕೈಕಾಲು ನೋವು ಬಂದಂತಾಗಿ ಕಾಫಿ ಕುಡಿಯಬೇಕು ಎನಿಸಿತು. ಅಲ್ಲಿಯೇ ರಸ್ತೆ ಬದಿ ಇದ್ದಂತಹ ಒಂದು ಕಾಫಿ ಅಂಗಡಿಯ ಮುಂದೆ ಜೀಪು ನಿಲ್ಲಿಸಿದವನು, ಧೃತಿ ಎದ್ದೇಳು ಎಂದರೆ ಅದಾಗಲೇ ಅವಳನ್ನು ನಿದ್ರಾದೇವಿ ಆವರಿಸಿದಳು. ಇವಳೇನು ಕುಂಭಕರ್ಣನ ತಂಗಿ ಇರಬೇಕು, ಹೇಗೆ ಮಲಗಿದ್ದಾಳ ನೋಡು ಎಂದು ಜೋರಾಗಿಯೇ ಹೇಳಿದವನು, ಧೃತಿ ಎಂದು ಅವಳ ಭುಜ ಹಿಡಿದು ಅಲಗಿಸುತ್ತಿದ್ದ ಹಾಗೆ ಬೆಚ್ಚಿದವಳಂತೆ ಎದ್ದವಳು ನನ್ನನ್ನು ಬಿಟ್ಟು ಬಿಡಿ ಎಂದು ಜೋರಾಗಿ ಕಿರುಚತೊಡಗಿದಳು. ಅವಳ ಕಿರುಚಾಟ ಕೇಳಿ ಒಂದು ಕ್ಷಣ ಆದಿಯೇ ಎದರಿದನು.
ಧೃತಿ, ನಾನು ಇಲ್ಲಿರುವುದು, ಯಾಕೆ ಹೀಗೆ ಕೂಗುತ್ತಿದ್ದೀಯಾ ಎಂದು ಅವಳ ಕೈ ಹಿಡಿದು ಹೇಳುತ್ತಿದ್ದ ಹಾಗೆ ಅವನಿಂದ ಕೈ ಹಿಂದಕ್ಕೆ ಎಳೆದುಕೊಂಡವಳು, ಪ್ಲೀಸ್ ನನ್ನ ಬಿಟ್ಟು ಬಿಡಿ ಎಂದು ಹೇಳಿದವಳ ಕಣ್ಣಿನಿಂದ ನೀರು ಇಳಿದಿದ್ದವು. ಹೇ ಧೃತಿ, ಏನಾಯಿತು? ಯಾಕೆ ಹೀಗೆ ಮಾತನಾಡುತ್ತಿದ್ದೀಯಾ? ನಾನೇನ್ ಮಾಡಿದೆ ಎಂದು ಅವಳ ರಟ್ಟೆ ಹಿಡಿದು ಜೋರಾಗಿ ಹೇಳುತ್ತಿದ್ದ ಹಾಗೆ ಎದರಿದಂತೆ ಇಹಕ್ಕೆ ಮರಳಿದವಳು ತನ್ನ ಸಮೀಪ ಇರುವ ಆದಿಯನ್ನು ನೋಡಿ ಇನ್ನೂ ಅವನ ಸನಿಹಕ್ಕೆ ಒತ್ತಿ ತೋಳು ಬಳಸಿ ಹಿಡಿದು ಅವನ ಭುಜಕ್ಕೆ ಒರಗಿದಳು. ಅವಳ ಸ್ಥಿತಿಯನ್ನು ನೋಡಿ ಯಾವುದೋ ವಿಷಯಕ್ಕೆ ಹೆದರಿದ್ದಾಳೆ ಎಂದು ತಿಳಿದು ಹೋಗಿತ್ತು ಆದಿಗೆ. ನಿಧಾನವಾಗಿ ಅವಳ ಭುಜ ಬಳಸಿ ಏನಾಯಿತು ಎಂದನು. ಕೆಟ್ಟ ಕನಸು, 4 ಜನ ಹುಡುಗರು ಎಂದು ಹೇಳಿ ಅಲ್ಲಿಗೆ ಮಾತು ನಿಲ್ಲಿಸಿದಳು. ಹಗಲಿನೊತ್ತಿನಲ್ಲಿ ಕನಸ ಎಂದರೆ ಹಗಲೊತ್ತಿನಲ್ಲಿ ಕಂಡಂತಹ ಕನಸು ನಿಜ ಆಗುತ್ತದೆ ಎಂದು ಹೇಳುತ್ತಾರೆ, ಅದು ನಿಜಾನಾ ಎಂದು ಅವನಿಂದ ಹಿಂದೆ ಸರಿಯದೆ ಕೇಳಿದಳು. ಇಲ್ಲ, ಅದೆಲ್ಲ ಶುದ್ಧ ಸುಳ್ಳು, ಅಷ್ಟಕ್ಕೆ ನೀನು ಹೀಗೆ ಹೆದರುತ್ತಾರಾ, ಬಾ ಕಾಫಿ ಕುಡಿಯೋಣ ಎನ್ನುತ್ತಿದ್ದ ಹಾಗೆ ಅವನಿಂದ ಹಿಂದೆ ಸರಿದು ಕುಳಿತಳು. ಅದಾಗಲೇ ಅವಳ ತಲೆ ಕೂದಲು ಮುಖದ ತುಂಬ ಹರಡಿ ಕಣ್ಣಿನ ರೆಪ್ಪೆಯ ತುದಿಯಲ್ಲಿ ನೀರು ಇರುವುದನ್ನು ಗಮನಿಸಿದವನು ತನ್ನ ಕಿಸೆಯಿಂದ ಕರವಸ್ತ್ರವನ್ನು ತೆಗೆದು ಅವಳ ಕಡೆಗೆ ನೀಡುತ್ತಾ ಮುಖ ಒರೆಸಿಕೊಂಡು ಬಾ ಎಂದು ಹೇಳಿ ಅವಳ ಕೈಗೆ ಕರವಸ್ತ್ರ ನೀಡಿ ಜೀಪಿನಿಂದ ಕೆಳಗಿಳಿದನು. ಜೀಪಿನ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿಕೊಂಡು ಕರವಸ್ತ್ರದ ಮೂಲಕ ಒರೆಸಿಕೊಂಡವಳು, ಯಾವುದಕ್ಕೂ ಹೆದರದ ನಾನು ಇದೊಂದು ಕೆಟ್ಟ ಕನಸಿಗೆ ಯಾಕೆ ಹಾಗೆ ಹೆದರಿದೆ, ಕನಸು ಎಂದಿಗೂ ನಿಜವಾಗುವುದಿಲ್ಲ ಎಂದುಕೊಂಡವಳು ಜೀಪಿನಿಂದ ಇಳಿದಿದ್ದಳು. ಆದಿ ಮೊದಲೇ 2 ಕಾಫಿ ಹೇಳಿದ್ದರಿಂದ ಆ ಅಂಗಡಿಯವರು 2 ಕಾಫಿಯನ್ನು ಆದಿಯ ಕೈಗೆ ನೀಡಿದರು. ಧೃತಿ ಜೀಪಿನಿಂದ ಇಳಿಯುತ್ತಿದ್ದ ಹಾಗೆ ಅವಳ ಕೈಗೆ ಒಂದು ಲೋಟ ಕಾಫಿ ನೀಡಿ ತಾನೊಂದು ಕಾಫಿ ಕುಡಿಯುತ್ತಾ ನಿಂತವನ ಕಣ್ಣಿಗೆ ದೂರದಲ್ಲಿ ಇಬ್ಬರು ಹುಡುಗರು ಬೈಕಿಗೆ ಒರಗಿ ನಿಂತಿರುವುದು ಕಾಣಿಸಿತು. ಅದರಲ್ಲಿ ಒಬ್ಬ ಹೆಲ್ಮೆಟ್ ಹಾಕಿದ್ದರೆ ಇನ್ನೊಬ್ಬ ಹೆಲ್ಮೆಟ್ ರಹಿತವಾಗಿದ್ದನು. ಇಬ್ಬರೂ ಹುಡುಗರು ತುಂಬಾ ದೂರದಿಂದಲೂ ಆದಿಯ ಜೀಪಿನ ಹಿಂದೆಯೇ ಬಂದವರು. ಹೆಲ್ಮೆಟ್ ರಹಿತವಾಗಿದ್ದವನನ್ನು ಎಲ್ಲೋ ನೋಡಿದ ನೆನಪು ಅವನಿಗೆ, ಆದರೆ ಎಲ್ಲಿ ಎಂದು ತಿಳಿಯುತ್ತಿಲ್ಲ. ಅಲ್ಲದೆ ಅವನ ಮುಖ ಈಗ ಸ್ಪಷ್ಟವಾಗಿ ಕಾಣುತ್ತಿರಲಿಲ್ಲ. ನಾಮಕಾವಸ್ಥೆಗೆ ಕಾಫಿ ಕುಡಿಯುತ್ತಿದ್ದನಾದರೂ ಅವನ ಗಮನವೆಲ್ಲ ಆ ಇಬ್ಬರು ಹುಡುಗರ ಮೇಲೆಯೇ ಇದ್ದಿತು. ಅವರನ್ನು ಗಮನಿಸುತ್ತಲೇ ಕಾಫಿ ಕುಡಿದು ಮುಗಿಸಿದವನು ಕಾಫಿ ಹಣವನ್ನು ನೀಡಿ ಧೃತಿಯ ಬಳಿಗೆ ಬಂದು ಬಾ ಹೋಗೋಣ ಎಂದರೆ, ಅದು ನಾನು ವಾಶ್ರೂಮ್ಗೆ ಹೋಗಬೇಕು ಎಂದಳು. ಸುತ್ತಲೂ ನೋಡಿದವನು ಅಲ್ಲಿ ಬೋರ್ಡ್ ಹಾಕಿರುವುದನ್ನು ನೋಡಿ ಅಲ್ಲಿ ಹಿಂದೆ ಇದೆಯಂತೆ ಹೋಗಿ ಬಾ ಎಂದರೆ, ನೀವು ಬನ್ನಿ ಎಂದು ಬಿಟ್ಟಳು. ಅವಳ ಮಾತು ಕೇಳಿ ವಾಟ್ ಎಂದನು. ಅಂದ್ರೆ ಅದು ಹಿಂದೆ ಇದೆಯಲ್ಲ, ಒಬ್ಬಳೇ ಹೋಗಬೇಕು, ಅದಕ್ಕೆ ಅಲ್ಲಿಯ ತನಕ ಬನ್ನಿ ಎಂದೇ ಅಷ್ಟೆ ಎಂದು ಕೈ ತೋರಿಸಿ ಹೇಳಿದಳು. ಮೊದಲಾಗಿದ್ದಿದ್ದರೆ ಒಬ್ಬಳೇ ಹೋಗುತ್ತಿದ್ದಳು. ಆದರೆ ಇಂದು ಅವಳಿಗೆ ಬಿದ್ದ ಸ್ವಪ್ನದಿಂದ ಸ್ವಲ್ಪ ಹೆದರಿದವಳು ಒಬ್ಬಳೇ ಹೋಗಲು ಅದೇಕೋ ಅವಳ ಮನಸ್ಸು ಒಪ್ಪಲಿಲ್ಲ.
ಅವಳ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡವನು ಸರಿ ಬಾ ಎಂದು ಸ್ವಲ್ಪ ಮುಂದೆ ಹೋಗಿ ಹೋಗು ಎಂದು ಹೇಳಿ ತನ್ನ ಫೋನ್ ಹಿಡಿದು ನಿಂತನು. ಫೋನ್ ಹಿಡಿದರೂ ಅವನ ಗಮನವೆಲ್ಲ ಹುಡುಗರ ಮೇಲೆಯೇ ಇತ್ತು.
ಹುಡುಗರು ಕೂಡ ಅವನ ಹಿಂದೆಯೇ ಹೊರಟಿದ್ದರು. ಜೀಪು ಓಡಿಸುತ್ತಲೇ ಕನ್ನಡಿಯಲ್ಲಿ ನೋಡುತ್ತಿದ್ದನು.
ಒಬ್ಬನನ್ನು ಎಲ್ಲೋ ನೋಡಿದ್ದೇನಲ್ಲ, ಎಲ್ಲಿ ಎಂದು ಎಷ್ಟೇ ನೆನಪಿಸಿಕೊಂಡರೂ ಪ್ರಯತ್ನ ಮಾಡಿದರೂ ಸಹ ನೆನಪಾಗಲಿಲ್ಲ.
ಆದಿ ಜೀಪಿನ ವೇಗವನ್ನು ತಗ್ಗಿಸಿ ರಸ್ತೆಯ ಒಂದು ಬದಿಗೆ ಬಂದರೂ ಸಹ ಆ ಹುಡುಗರು ಜೀಪನ್ನು ಹಿಂದಿಕ್ಕಿ ಮುಂದೆ ಹೋಗಲೇ ಇಲ್ಲ.
ಧೃತಿ ವಾಶ್ರೂಮಿನಿಂದ ಬಂದು ನಂತರ ತಡ ಮಾಡದೆ ಜೀಪಿನಲ್ಲಿ ಕುಳಿತು ಅಲ್ಲಿಂದ ಹೊರಟರು.
ಆದಿ ವೇಗವನ್ನು ತಗ್ಗಿಸಿದರೆ ಅವರು ಕೂಡ ತಮ್ಮ ವೇಗವನ್ನು ನಿಧಾನ ಮಾಡುತ್ತಿದ್ದರು.
ಆದಿ ಜೀಪ್ ಮುಂದೆ ಹೋಗುತ್ತಿದ್ದ ಹಾಗೆ ಆ ಬೈಕಿನಲ್ಲಿ ಅವರ ಬೈಕಿನ ವೇಗವೂ ಕೂಡ ಹೆಚ್ಚುತ್ತಿತ್ತು.
ಆದಿ ವೇಗವಾಗಿ ಬಂದಂತಹ
ಅದಾಗಲೇ ಆದಿಗೆ ಅವರು ತಮ್ಮನ್ನೇ ಫಾಲೋ ಮಾಡುತ್ತಿದ್ದಾರೆ ಎನ್ನುವ ಅನುಮಾನ ಬಲವಾಗಿತ್ತು. ಅಲ್ಲದೆ ಹಿಂದೆ ಕುಳಿತಿದ್ದ ಹುಡುಗನನ್ನು ಕನ್ನಡಿಯಲ್ಲಿ ದಿಟ್ಟಿಸಿ ನೋಡಿದಾಗ ಅವನು ಯಾರು ಎಂದು ತಿಳಿದು ಹೋಗಿತ್ತು. ಆದಿ ಕಾಲೇಜಿನಲ್ಲಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದಂತಹ ಒಂದು ವಿಡಿಯೋದಲ್ಲಿ ನೋಡಿದ ಹುಡುಗ ಅವನು. ಅದಾಗಲೇ ಇವರನ್ನು ಯಾರು ಕಳಿಸಿದ್ದಾರೆ ಎಂದು ತಿಳಿದು ಹೋಗಿತ್ತು ಅವನಿಗೆ. ಅವರಿಬ್ಬರೂ ನಮ್ಮನ್ನೇ ಫಾಲೋ ಮಾಡುತ್ತಿದ್ದಾರೆ ಎಂದು ಅರಿವಾಗುತ್ತಿದ್ದ ಹಾಗೆ ಆದಿ ತಾನು ಹೋಗುತ್ತಿದ್ದ ಮಾರ್ಗವನ್ನೇ ಬದಲಾಯಿಸಿದನು. ಈ ಕಡೆ ಯಾಕೆ ಹೋಗುತ್ತಿದ್ದೀರಾ? ಇದು ಚಿತ್ರದುರ್ಗಕ್ಕೆ ಹೋಗುವ ರಸ್ತೆ, ಅಲ್ಲಿ ಬೋರ್ಡಲ್ಲಿ ಬರೆದಿದ್ದಾರೆ ನೋಡಿ, ಶಿವಮೊಗ್ಗಕ್ಕೆ ಹೋಗುವ ರಸ್ತೆ ಅದು, ಗಾಡಿಯನ್ನು ಯೂಟರ್ನ್ ತೆಗೆದುಕೊಳ್ಳಿ ಎಂದು ಧೃತಿ ಹೇಳಿದರೂ ಕೂಡ ಅವಳ ಮಾತಿನ ಮೇಲೆ ಗಮನವಿಲ್ಲ ಅವನಿಗೆ. ಅವನು ಕನ್ನಡಿಯಲ್ಲಿ ಆ ಹುಡುಗರನ್ನೇ ನೋಡುತ್ತಿದ್ದನು. ಆ ಹುಡುಗರು ಕೂಡ ಆದಿ ಬಂದಂತಹ ಇದೇ ಮಾರ್ಗವಾಗಿ ಬಂದಿದ್ದರು. ಈಗ ಧೃತಿಗೆ ಇಬ್ಬರು ಹುಡುಗರು ಫಾಲೋ ಮಾಡುತ್ತಿರುವುದನ್ನು ಹೇಳಿದರೆ ಭಯಪಡುತ್ತಾಳೆ ಎಂದು ಆಲೋಚಿಸಿದವರು, ಇಲ್ಲಿ ಒಂದು ಪ್ಲೇಸ್ ಚೆನ್ನಾಗಿದೆಯಂತೆ, ಅದನ್ನು ನೋಡಿಕೊಂಡು ಹೋಗೋಣ ಬಾ ಎಂದು ಆದಷ್ಟು ಸಮಾಧಾನವಾಗಿ ಹೇಳಿದನು. ಪ್ಲೇಸ್ ಚೆನ್ನಾಗಿದೆ ಎಂದು ಹೇಳಿ ಅದಾಗಲೇ ತುಂಬಾ ದೂರ ಬಂದಿದ್ದೇವೆ, ಇನ್ನೂ ಎಷ್ಟು ದೂರ ಕರೆದುಕೊಂಡು ಹೋಗುತ್ತಿದ್ದೀರಾ ಎಂದಳು. ಅವಳ ಮಾತಿಗೆ ನನ್ನ ಮೇಲೆ ನಂಬಿಕೆ ಇದ್ದರೆ ಸುಮ್ಮನೆ ಬಾ ಎಂದವನು ಒಂದೇ ಒಂದು ಮಾತಿಗೆ ಏನನ್ನೂ ಮಾತನಾಡದೆ ಸುಮ್ಮನೆ ಕುಳಿತಳು. ಅಲ್ಲೇ ರಸ್ತೆಯ ಬದಿಯಲ್ಲಿ ಒಂದು ಸಣ್ಣದಾದ ಬೆಟ್ಟ, ಅದರ ಮೇಲೆ ಒಂದು ಸಣ್ಣ ಝರಿ ಹರಿಯುತ್ತಿರುವುದು ನೋಡಿದವನು ಜೀಪನ್ನು ಅಲ್ಲಿ ನಿಲ್ಲಿಸಿ ಇದೇ ಪ್ಲೇಸ್ ಚೆನ್ನಾಗಿದೆ ಎಂದು ಹೇಳಿದ್ದು. ಬಾ ಎಂದವನು ಕೆಳಗಿಳಿದರೆ ಧೃತಿ ಕೂಡ ಕೆಳಗೆ ಇಳಿದಿದ್ದಳು. ಆದಿ ಕಿರುಗಣ್ಣಿನಲ್ಲಿಯೇ ಆ ಹುಡುಗರನ್ನು ಕೂಡ ಗಮನಿಸಿದ. ಅವರು ಕೂಡ ಬೈಕನ್ನು ಇವರಿಗೆ ಸ್ವಲ್ಪ ಮರೆಯಕ್ಕೆ ನಿಲ್ಲಿಸಿದರು. ಅದನ್ನು ಗಮನಿಸಿದವನು ಮುಗುಳು ನಕ್ಕು ಧೃತಿಯನ್ನು ಕರೆದುಕೊಂಡು ಆ ಬೆಟ್ಟದ ಮೇಲೆ ಹೊರಟನು. ಅದು ಒಂದು ಚಿಕ್ಕ ಬೆಟ್ಟವಾಗಿದ್ದರಿಂದ ಅಲ್ಲಲ್ಲಿ ಪುಟ್ಟ ಗಿಡಗಳು ಇದ್ದವು. ಆ ಗಿಡಗಳ ಮರೆಯಲ್ಲಿ ಕಾಣದಂತೆ ಆ ಹುಡುಗರು ಕೂಡ ಹಿಂಬಾಲಿಸುತ್ತಿದ್ದರು. ಅವರನ್ನು ನೋಡಿಕೊಂಡೇ ಆದಿ ಬೆಟ್ಟ ಹತ್ತಿದನು. ಬೆಟ್ಟದ ಮೇಲೆ ನಿಂತವಳಿಗೆ ಸಣ್ಣದಾಗಿ ಹರಿಯುವ ಝರಿಯನ್ನು ನೋಡಿ ಬಹಳವೇ ಖುಷಿಯಾಗಿತ್ತು. ಅಲ್ಲದೆ ಬೀಸುತ್ತಿದ್ದ ಗಾಳಿಗೆ ಮುಖವಡ್ಡಿ ನಿಂತರೆ ಅದೇನೋ ಮುದ ನೀಡುತ್ತಿತ್ತು ಅವಳಿಗೆ. ಪ್ಲೇಸ್ ನಿಜವಾಗಿಯೂ ತುಂಬಾ ಚೆನ್ನಾಗಿದೆ, ನೀವು ಯಾವಾಗ ಇಲ್ಲಿಗೆ ಬಂದಿದ್ರಿ ಎಂದು ಹೇಳುತ್ತಲೇ ಸುತ್ತಲೂ ನೋಡತೊಡಗಿದಳು. ಅವಳ ಮಾತಿಗೆ ಉತ್ತರವನ್ನು ಸಹ ಕೊಡದೆ ಅವಳ ಕೈ ಹಿಡಿದು ತನ್ನ ಸಮೀಪ ಎಳೆದುಕೊಂಡವನು ಅವಳ ಅಧರಗಳನ್ನು ತನ್ನ ಅಧರಗಳಿಂದ ಬಂಧಿಸಿದನು ಆದಿ. ಧನ್ಯವಾದಗಳು. ಮುಂದುವರಿಯುವುದು.